ನಮಸ್ಕಾರ ವೀಕ್ಷಕರೇ, welcome to Stocks Kannada. ಬನ್ನಿ, ನಾಳೆ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ. ನಿಫ್ಟಿ ನೋಡಿ, ಇವತ್ತು ಫ್ಲಾಟ್ ಟ್ರೇಡ್ ಆಗಿದೆ. ಆಲ್ಮೋಸ್ಟ್ ಆಲ್ ಒಂದು ಗ್ಯಾಪ್ ಅಪ್ ಓಪನ್ ಓಪನ್ ಆದರೂ ಕೂಡ ಒಂದು ಫ್ಲಾಟ್ ಟ್ರೇಡ್ ಆಗಿದೆ. ಕೇವಲ ಹತ್ತು ಪಾಯಿಂಟ್ ಅಪ್ಸೈಡ್ನಲ್ಲಿ ಮೂವ್ ಆಗಿದೆ. ಇಪ್ಪತ್ತ್ಮೂರು ಸಾವಿರದ ಆರುನೂರ ಅರವತ್ತೆಂಟರಲ್ಲಿ ಒಂದು ಮಾರ್ಕೆಟ್ ಕ್ಲೋಸ್ ಆಗಿದೆ ಕೊನೆಯದಾಗಿ ಅಂತೇಳಿ ಕನ್ಸಿಡರ್ ಮಾಡ್ಬೋದು. Twenty three thousand six hundred and sixty eight. ಆದರೆ ಪ್ಲಸ್ ಏನಪ್ಪ ಅಂದರೆ ಇಪ್ಪತ್ತ್ಮೂರು ಸಾವಿರದ ಆರುನೂರು ಒಂದು ಸ್ಟ್ರಾಂಗ್ ಸಪೋರ್ಟ್ ಇದೆ ಅಂತ ಅರ್ಥ ಆಯಿತು. ನೋಡಿ ಸ್ನೇಹಿತರೆ, ನಿಫ್ಟಿದು ಡೈಲಿ ಚಾರ್ಟ್ ಇದು. ಆ, ಪ್ರತಿದಿನ ನಾವು ಅನಲೈಸ್ ಮಾಡ್ತಾ ಇದ್ದೀವಿ, ಒಂದು ಸ್ಟಡಿ ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ ನೋಡಿ, ಫಂಟಾಸ್ಟಿಕ್ ಡಬ್ಲ್ಯೂ ಪ್ಯಾಟರ್ನ್. ಎಸ್, ಇಲ್ಲಿ ಒಂದು ಕನ್ಸಾಲಿಡೇಷನ್ ಇತ್ತು, ನಂತರ ಬ್ರೇಕ್ಔಟ್ ಆಯಿತು, ಪೋಲ್ ಆ್ಯಂಡ್ ಫ್ಲಾಗ್ ಪ್ಯಾಟರ್ನ್ ಅಂತ ಹೇಳಿದೆ. ನಂತರ ನೋಡಿ, ಕಂಟಿನ್ಯೂ ಮೂವ್ ಆಗಿದೆ. This is W pattern. First target, ಒಂದು ಟಾರ್ಗೆಟ್ ಇಲ್ಲಿ ಹೇಳಿದ್ವಿ ನಾವು twenty three thousand six hundred already reach ಆಗಿದೆ. ನಿನ್ನೆ ರೀಚ್ ಆಗಿತ್ತು, ಇವತ್ತು ಕೂಡ ಅದ್ರ ಮೇಲ್ಗಡೆ ಸಸ್ಟೈನ್ ಆಗಿದೆ. This is the beauty of chart reading ಅಂತ ಹೇಳ್ಬೋದು ಒಂದು ವಿಷಯ. ನಂತರ ಏನಪ್ಪ ಅಂದರೆ ಸ್ಟ್ರಾಂಗ್ ಸಪೋರ್ಟ್ ಕೂಡ ಬಿಲ್ಟ್ ಆಗಿದೆ. ಎಲ್ಲಿ? ಇಪ್ಪತ್ತ್ ಮೂರು ಸಾವಿರದ ಆರುನೂರರಲ್ಲಿ. See, twenty three thousand six hundred is a very fantastic support ಆಗಿ ವರ್ಕ್ ಮಾಡ್ತಾ ಇದೆ ಅಂತ ಅರ್ಥ ಆಯಿತು. ಹೀಗಾಗಿ ಇಪ್ಪತ್ತ್ಮೂರು ಸಾವಿರದ ಆರುನೂರು ಕೆಳಗಡೆ ಅಷ್ಟು ಈಸಿ ಸ್ಲಿಪ್ ಆಗ್ಲಿಕ್ಕಿಲ್ಲ ನಾಳೆನೂ ಕೂಡ ಅಂತ ಕನ್ಸಿಡರ್ ಮಾಡ್ಬೋದು. ಸಪೋಸ್ ಏನಾದರೂ ಇಂಟ್ರಾಡೇದಲ್ಲಿ ಇಪ್ಪತ್ತ್ಮೂರು ಸಾವಿರದ ಆರುನೂರ ಹತ್ರ ಬಂದ್ರ ಬಂತಂದ್ರೆ ಮಾರ್ಕೆಟು ಡೆಫಿನೆಟ್ಲಿ ಒಂದು ಬಾಯ್ ಮಾಡಲಿಕ್ಕೆ ಫಂಟಾಸ್ಟಿಕ್ ಅವಕಾಶ ಅಂತ ಆ, ತಿಳ್ಕೊಂಡು ಬಾಯ್ ಮಾಡ್ಬೋದು. ಒಂದು ನೀಟಾಗಿ ಚಿಕ್ಕದಾಗಿ ಸ್ಟಾಪ್ ಲಾಸ್ ಇಟ್ಕೊಂಡು ಬಾಯ್ ಮಾಡ್ಕೋಬಹುದು. ಟುವರ್ಡ್ಸ್ ಏನಪ್ಪ ಟಾರ್ಗೆಟು? ಫಸ್ಟ್ ಟಾರ್ಗೆಟ್ ಇವತ್ತಿನ ಹೈ ಇದೆ ನೋಡಿ, ಇಪ್ಪತ್ತ್ ಮೂರು ಸಾವಿರದ ಎಂಟುನೂರ ಐವತ್ತು ಬರುತ್ತೆ. ಸೊ ನಾಳೆ ಕೂಡ twenty three thousand eight hundred and fifty reach ಆದರೂ ಆಗ್ಬೋದು ಆಗ್ಬೋದು ಅಂತ ಅನಿಸ್ತಾ ಇದೆ. ಮತ್ತೆ twenty three thousand six hund eight hundred and fifty first target. ಅದನ್ನು ದಾಟ್ತು ಅಂದರೆ ನೆಕ್ಸ್ಟ್ ಟಾರ್ಗೆಟ್ ನೋಡಿ, twenty four thousand easily reach ಆಗುತ್ತೆ. Twenty four thousand easily reach ಆಗುತ್ತೆ. ಮೋಸ್ಟ್ ಪ್ರಾಬಬ್ಲಿ ನಾಳೆ ಕೂಡ ಆ, ಮತ್ತೆ ಒಂದು ಪ್ರಾಫಿಟ್ ಬುಕ್ಕಿಂಗ್ ಬರ್ಬೋದು ಸೆಕೆಂಡ್ ಹಾಫ್ನಲ್ಲಿ. ನಂತರ ಥರ್ಸ್ಡೇ ಅಥವಾ ಫ್ರೈಡೇ ಏನಿದೆ, big move towards twenty four thousand ಅದನ್ನು ಕ್ರಾಸ್ ಆಗೋ ಚಾನ್ಸ್ ಇದೆ. ಮೋಸ್ಟ್ ಪ್ರಾಬಬ್ಲಿ ಈ ವಾರದಲ್ಲಿ ಅಂದರೆ Friday twenty four thousand cross ಆಗ್ಬೋದು. ನಾಳೆ ಕೂಡ ಮಾರ್ಕೆಟ್ ಎಸ್ ಅಪ್ಸೈಡ್ ಮೂವ್ ಆದರೂ ಕೂಡ ಇಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಆಗಿಬಿಟ್ಟು ಮತ್ತೆ ರಿಜೆಕ್ಷನ್ ಆಗುತ್ತೆ. ನಾಡಿದ್ದು ಕೂಡ ಅಪ್ಸೈಡ್ ಮೂವ್ ಆಗಿ ಪ್ರಾಫಿಟ್ ಬುಕ್ಕಿಂಗ್ ಆಗಿ ರಿಜೆಕ್ಷನ್ ಆಗುತ್ತೆ. ನಾಡಿದ್ದು ಫಂಟಾಸ್ಟಿಕ್ ಅಪ್ ಮೂವ್ ಬರೋ ಚಾನ್ಸ್ ಇದೆ. ಹೀಗಾಗಿ ನಿಮ್ಗೇನಾದರೂ ಪ್ರಾಫಿಟ್ ಆಯ್ತಂದರೆ ದಯವಿಟ್ಟು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟು ಕ್ಲೋಸ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಸೊ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ತಿಳಿತು ಅಂತ ಅನ್ಕೋತೀನಿ. ಫಸ್ಟ್ ಆ್ಯಂಡ್ ಫೈನಲ್ ಸಪೋರ್ಟ್ ಬಂದ್ಬಿಟ್ಟು twenty three thousand six hundred, first target twenty three thousand eight hundred fifty, next twenty three thousand sorry twenty four thousand is the final target ಅಂತ ಕನ್ಸಿಡರ್ ಮಾಡಬಹುದು. ಎಸ್, ಬ್ಯಾಂಕ್ ನಿಫ್ಟಿ ನೋಡಿ, ಬ್ಯಾಂಕ್ ನಿಫ್ಟಿ ಇದು ಕೂಡ ಫ್ಲಾಟ್ ಅಂತ ಕನ್ಸಿಡರ್ ಮಾಡ್ಬೋದು. ಅಫ್ಕೋರ್ಸ್ ಒಂದು ನೈಂಟಿ ಸೆವೆನ್ ಪಾಯಿಂಟ್ಸ್ ನೆಗೆಟಿವ್ನಲ್ಲಿ ಕ್ಲೋಸ್ ಆಗಿದೆ, ಆದರೂ ಕೂಡ ಫ್ಲಾಟ್ ಅಂತ ಕನ್ಸಿಡರ್ ಮಾಡ್ತೀನಿ ನಾನು ಇದನ್ನು. ಐವತ್ತೊಂದು ಸಾವಿರದ ಆರುನೂರ ಏಳರಲ್ಲಿ ಕ್ಲೋಸ್ ಆಗಿದೆ. ಏನಪ್ಪ ಅಂದರೆ fifty one thousand five hundred is a fantastic support ಇದೆ ಇಲ್ಲಿ. ಬ್ಯಾಂಕ್ ನಿಫ್ಟಿದು ನೋಡಿ, ನಿಮಗೆಲ್ಲ ಗೊತ್ತೇ ಇದೆ, ಪ್ರತಿದಿನ ಅನಲೈಸ್ ಮಾಡ್ತಾ ಇದ್ವಿ. ಡಬ್ಲ್ಯೂ ಪ್ಯಾಟರ್ನ್ ಫಾರ್ಮ್ ಆಗಿದೆ ಅಂತ ಹೇಳಿದ್ದೆ, ಅದನ್ನು ಬ್ರೇಕ್ಔಟ್ ಆಗಿದೆ, ಟಾರ್ಗೆಟ್ ಕೂಡ ರೀಚ್ ಆಗಿದೆ. Fifty one thousand, fifty thousand, fifty thousand two hundred, fifty one thousand, fifty one thousand five hundred, next target fifty two thousand. Of course ಇವತ್ತು ರೀಚ್ ಆಗಿಬಿಟ್ಟು ಪ್ರಾಫಿಟ್ ಬುಕ್ಕಿಂಗ್ ಆಗಿ ರಿಜೆಕ್ಷನ್ ಆಗಿದೆ. ಇವಾಗ ನೋಡಿ, ಇನ್ನೊಂದು ಏನಪ್ಪ ಅಂದರೆ, ನಿನ್ನೆ ವಿಡಿಯೋದಲ್ಲಿ ಅನಲೈಸ್ ಮಾಡಿದ್ವಿ, ಈ ಥರ ಒಂದು ಪ್ರಾಫಿಟ್ ಬುಕ್ಕಿಂಗ್ ಆಗಿಬಿಟ್ಟು ಮತ್ತೆ ಮಾರ್ಕೆಟ್ ಈ ಥರ ಒಂದು ಮೂವ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಇರಲಿ, ಬ್ಯಾಂಕ್ ನಿಫ್ಟಿ ಮಾತ್ರ ಒಂದು ಇಲ್ಲಿ ಪ್ರಾಫಿಟ್ ಬುಕ್ಕಿಂಗ್, ಇಲ್ಲೊಂದು ಗ್ಯಾಪ್ ಇದೆ, ಇದನ್ನ ಗ್ಯಾಪ್ ಕವರ್ ಮಾಡಲಿಕ್ಕೆ ಖಂಡಿತ ಬರುತ್ತೆ. ಐವತ್ತೆರಡು ಸಾವಿರ ನಾಳೆ ಕೂಡ ರೀಚ್ ಆಗಿಬಿಟ್ಟು ಅದನ್ನ ಸ ದಾಟ್ಬಿಟ್ಟು ಸಸ್ಟೇನ್ ಆಯಿತು ಫಿಫ್ಟಿ ಟೂ ತೌಸಂಡ್ ಎಬೋವ್ ಅಂದರೆ ಬೆಸ್ಟ್ ಮೂವ್ ಥರ್ಸ್ಡೇ ಮತ್ತು ಫ್ರೈಡೇ ಎಲ್ಲಿಗೆ ಬರುತ್ತೆ? Fifty fourth fifty three thousand ಖಂಡಿತ ಫ್ರೈಡೇ ಅನ್ನತ್ಲೆ ರೀಚ್ ಆಗೋ ಚಾನ್ಸ್ ಇದೆ. ಕಂಡೀಷನ್ ಏನಪ್ಪ ಅಂದರೆ ಐವತ್ತೆರಡು ಸಾವಿರ ನಾಳೆ ಟಚ್ ಆಗಬೇಕು ಅಂದರೆ ಮಾತ್ರ ಈ ವಾರದಲ್ಲಿ ಫಿಫ್ಟಿ ತ್ರೀ ತೌಸಂಡ್ ರೀಚ್ ಆಗೋ ಎಲ್ಲ ಪಾಸಿಬಿಲಿಟಿ ಇದೆ. ಏನಪ್ಪ ಸ್ಟ್ರಾಂಗ್ ಇನ್ನೊಂದು ಬಿಲ್ಟಪ್ ಆಗಿದೆ ಅಂದರೆ ಇಲ್ಲಿದೆ ನೋಡಿ, ಫಸ್ಟ್ ಟಾರ್ಗೆಟ್ ಇರುತ್ತೆ ಡಬ್ಲ್ಯೂ ಪ್ಯಾಟರ್ನ್ ಫಾರ್ಮ್ ಆದಾಗ, ಇದ್ರ ಮೇಲ್ಗಡೆ ಸಸ್ಟೇನ್ ಆಗಿದೆ ನೋಡಿ ಮಾರ್ಕೆಟು. ಹೀಗಾಗಿ ನಾನು ಮಾ ಬ್ಯಾಂಕ್ ನಿಫ್ಟಿಯಲ್ಲಿ ಇನ್ನೂ ಒಂದು ಬುಲ್ ರನ್ ಬಾಕಿ ಇದೆ, ಅದು ಖಂಡಿತ ಬರುತ್ತೆ ಸ್ನೇಹಿತರೆ. ವೆನ್ಸ್ಡೇ, ಥರ್ಸ್ಡೇ, ಫ್ರೈಡೇ ಮೂರು ದಿನ ಇದೆ ಈ ವಾರದಲ್ಲಿ. ಖಂಡಿತ ಒಂದು big bull run, more than eight hundred points ಈ ಥರ ಒಂದು ಬುಲ್ ರನ್ ಬರೋ ಪಾಸಿಬಿಲಿಟಿ ಇದೆ ಬ್ಯಾಂಕ್ ನಿಫ್ಟಿಯಲ್ಲಿ. ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡಿದ್ರೆ of course fifty one thousand is a very big support ಬರುತ್ತೆ, ಇದನ್ನು ಕನ್ಸಿಡರ್ ಮಾಡ್ಬೋದು. ಅಷ್ಟು ಈಸಿ ಇದನ್ನು ಬ್ರೇಕ್ ಆಗಲ್ಲ. ನಂತರ ಟಾರ್ಗೆಟ್ ಏನಪ್ಪ ಅಂದರೆ ಇಮಿಡಿಯೇಟ್ ಟಾರ್ಗೆಟ್ ಬಂದ್ಬಿಟ್ಟು ಫಿಫ್ಟಿ ಟೂ ತೌಸಂಡ್, ಅದನ್ನು ಒಂದೇ ಕನ್ಸಿಡರ್ ಮಾಡಿ ನಾಳೆ. ಏನಕ್ಕೆ ಅಂದರೆ Nifty, bank Nifty monthly expiry ಎಲ್ಲ ಹತ್ತಿರ ಇರೋದ್ರಿಂದ ಫಿಫ್ಟಿ ಟೂ ತೌಸಂಡ್ ಒಂದು ಸ್ಮಾಲ್ ಟಾರ್ಗೆಟ್ ಇಟ್ಕೊಳ್ಳೋಣ. ವೆನಸ್ಡೇ, ಥರ್ಸ್ಡೇ ನಾಳೆ ಮತ್ತು ನಾಡಿದ್ದು most probably consolidation profit booking ಆಗ್ಬೋದು. ಈ ಥರ ಮೂವ್ ಆಗಿಬಿಟ್ಟು ಪ್ರಾಫಿಟ್ ಬುಕ್ಕಿಂಗ್ ಆಗ್ಬೋದು. ನಾಳೆ ಕೂಡ ನಾಡಿದ್ದು ಕೂಡ ಮಂತ್ಲಿ ಎಕ್ಸ್ಪೈರಿ ಈ ಥರ ಪ್ರಾಫಿಟ್ ಬುಕ್ಕಿಂಗ್ ಆಗೋ ಚಾನ್ಸ್ ಇರುತ್ತೆ. ನಂತರ ಫ್ರೈಡೇ ಏನು ಬಿಗ್ ಮೂವ್ ಬರ್ಬೋದು ಅಂತ ನನಗೆ ಅನ್ನಿಸ್ತಾ ಇದೆ.
ನೋಡೋಣ, let's see, wait and watch. ಯಾವುದಕ್ಕೂ ಆಪ್ಷನ್ ಬಯಸು ದಯವಿಟ್ಟು ನೀವು ಕಾಲ್ ಆದರೂ ಬೈ ಮಾಡಿ, ಪುಟ್ ಆದರೂ ಬೈ ಮಾಡಿ, ದಯವಿಟ್ಟು ಸ್ಟಾಪ್ ಲಾಸನ್ನು ಮೇಂಟೈನ್ ಮಾಡಿ, ಹಾಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ. ಇನ್ನು ಅಮೇರಿಕನ್ ಮಾರ್ಕೆಟ್ ನೋಡಿ, ಫ್ಲಾಟ್ ಇದೆ. ಡೌ ಜೋನ್ಸ್ ಆ, ಆ, ಕೇವಲ ಒಂದು ಎಂಟು ಪಾಯಿಂಟ್ ಮೈನಸ್ನಲ್ಲಿ ಟ್ರೇಡ್ ಆಗ್ತಾ ಇದೆ. ಹಾಗೆ S and P five hundred plus four points, Nasdaq ಕೂಡ ಅಥವಾ ಯು ಎಸ್ ಟೆಕ್ ಇಂಡಸ್ಟ್ರಿ ಏನಿದೆ ಸೆವೆಂಟಿ ಪಾಯಿಂಟ್ಸ್ ಪ್ಲಸ್ನಲ್ಲಿದೆ. ನಿನ್ನೆ ನಾವು ಹೇಳಿದ್ವಿ, I T ಇಂಡೆಕ್ಸ್ನಲ್ಲಿ ಒಂದು ಫಂಟಾಸ್ಟ್ ಭರ್ಜರಿ ರ್ಯಾಲಿ ಬರ್ಬೋದು, ನಮ್ಮ ಇಂಡಿಯನ್ I T ಇಂಡೆಕ್ಸ್ನಲ್ಲಿ ಬರುತ್ತೆ ಅಂತ ಹೇಳಿದ್ದೆ. ಖಂಡಿತ ಅದರ ಪ್ರಕಾರನೇ ಒಂದು I T ಇಂಡೆಕ್ಸ್ನಲ್ಲಿ ಚೆನ್ನಾಗಿ ರ್ಯಾಲಿ ಬಂದಿದೆ. ಯಾರಿಗೆ ಪ್ರಾಫಿಟ್ ಪ್ರಾಫಿಟ್ ಮಾಡ್ಕೊಂಡಿದ್ದಾರೆ I T ಇಂಡೆಕ್ಸ್ನಲ್ಲಿ, I T ಸೆಕ್ಟರ್ನಲ್ಲಿ, ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಮಾಡಿ ಸ್ನೇಹಿತರೆ. ನಾಳೆ ಕೂಡ I T index ಮತ್ತೆ ಪರ್ಫಾರ್ಮ್ ಮಾಡೋ ಚಾನ್ಸ್ ಇದೆ. ಯಾರ್ಯಾರು I T stocks ಇದ್ದಾವೆ, ಖಂಡಿತ ಹೋಲ್ಡ್ ಮಾಡ್ಬೋದು. ಹಾಗೆ I T ನಾಳೆ ಸ್ಟಾಕ್ಸ್ಗಳನ್ನು ಚೂಸ್ ಮಾಡಿಬಿಟ್ಟು ಇಂಟ್ರಾ ಇಂಟ್ರಾಡೇದಲ್ಲಿ ಟ್ರೇಡ್ ಮಾಡಲಿಕ್ಕೆ ಒಳ್ಳೆ ಅವಕಾಶ ಇರುತ್ತೆ. ಸೆಲೆಕ್ಟ್ ಮಾಡಿಕೊಂಡು ಟ್ರೇಡ್ ಮಾಡ್ಕೋಬಹುದು. ಅಮೇರಿಕನ್ ಮಾರ್ಕೆಟ್ ಫ್ಲಾಟ್ ಇದೆ. ಮೋಸ್ಟ್ ಪ್ರಾಬ್ಲಿ ಸೆಕೆಂಡ್ ಹಾಫ್ನಲ್ಲಿ ನಾವು ನೋಡಬೇಕು, ರಾತ್ರಿ ಹನ್ನೊಂದು ಹನ್ನೆ ಹನ್ನೊಂದುವರೆ ನಂತರ ಯಾವ ಥರ ಮೂವ್ ಆಗುತ್ತೆ. ಮೋಸ್ಟ್ ಪ್ರಾಬ್ಲಿ ನಂಗೆ ತಿಳಿಮಟ್ಟಿಗೆ ಪಾಸಿಟಿವ್ನಲ್ಲೇ ಕ್ಲೋಸ್ ಆಗ್ಬೋದು ಅಂತ ಅನಿಸ್ತಾ ಇದೆ ಅಮೇರಿಕನ್ ಮಾರ್ಕೆಟು. ಹೀಗಾಗಿ ಗ್ಲೋಬಲ್ ಕಡೆಯಿಂದ ನಮಗೆ ಪಾಸಿಟಿವ್ ಸಂಕೇತನಂತೆ ಕನ್ಸಿಡರ್ ಮಾಡೋಣ. ನೋಡಿ, F I S D Is activity ನೋಡೋದಾದರೆ ಇವತ್ತಿಂದು ಇನ್ ಎಫ್ ಐ ಎಸ್ ನೋಡಿ, ಎಸ್ ಅಗೇನ್ ಬ್ಯಾಕ್ ಅಂತ ಹೇಳಿದೆ ನಾನು. ಯಾವಾಗ ನಾನು F I S are back ಅಂತ ಹೇಳಿದೆ, ಅವಾಗಲಿಂದ ಕಂಟಿನ್ಯೂ ಬೈ ಮಾಡ್ತಾ ಇದ್ದಾರೆ ಎಫ್ ಐ ಎಸ್. ನೋಡಿ, ಇವತ್ತು ಕೂಡ ಐದು ಸಾವಿರದ ಮುನ್ನೂರ ಎಪ್ಪತ್ತೊಂದು ಕೋಟಿ ನೆಟ್ ಕ್ಯಾಶ್ ಬೈ ಮಾಡಿದ್ದಾರೆ. ಹಾಗೆ ಡಿ ಐಸು ನ್ಯಾಚುರಲಿ ಸೆಲ್ ಮಾಡಿದ್ದಾರೆ. ಹೀಗಾಗಿ ನಾಳೆ ಮತ್ತೆ ಬುಲ್ ರನ್ ಬರಬಹುದು. ಸಸ್ಟೇನ್ ಟಾಪ್ ಲೆವೆಲ್ನಲ್ಲಿ ಸಸ್ಟೇನ್ ಆಗೋದು ಇಂಪಾರ್ಟೆಂಟು ಸ್ನೇಹಿತರೆ. ಸೆಕೆಂಡ್ ಹಾಫ್ನಲ್ಲಿ ನೋಡೋಣ, let's see what happens. Very important, S G X Nifty ಅಥವಾ ಗಿಫ್ಟ್ ನಿಫ್ಟಿ ನೋಡಿ, ಅರವತ್ತ್ಮೂರು ಪಾಯಿಂಟ್ ಪ್ಲಸ್ನಲ್ಲಿ ಟ್ರೇಡ್ ಆಗ್ತಾ ಇದೆ. ಎಸ್, ಸಿಕ್ಸ್ಟಿ ತ್ರೀ ಪಾಯಿಂಟ್ಸ್ ಪ್ಲಸ್ನಲ್ಲಿದೆ ಸದ್ಯಕ್ಕೆ ಎಸ್ ಜಿ ಎಕ್ಸ್ ನಿಫ್ಟಿ ಅಥವಾ ಗಿಫ್ಟ್ ನಿಫ್ಟಿ. ಅಂದರೆ ನಾಳೆಗೆ ಖಂಡಿತ ಒಂದು ಮತ್ತೆ gap up opening, profit booking ಆಗುತ್ತೆ. ವೇಟ್ ಮಾಡಿ ಐದರಿಂದ ಹತ್ತು ನಿಮಿಷ. ಇಮಿಡಿಯೇಟ್ ಆಗಿ ಮಾರ್ಕೆಟ್ನಲ್ಲಿ ಧುಮುಕ್ಬೇಡಿ. ಓಪನ್ ಆದ ನಂತರ ವೇಟ್ ಮಾಡಿ ಅಂಟಿಲ್ ಅಟ್ಲೀಸ್ಟ್ ಒಂಬತ್ತು ಇಪ್ಪತ್ತೈದು, ಒಂಬತ್ತು ಮೂವತ್ತರವರೆಗೆ, ನೈನ್ ಟ್ವೆಂಟಿ ಫೈವ್, ನೈನ್ ತರ್ಟಿವರೆಗೆ ವೇಟ್ ಮಾಡಿ. ನಂತರ ನಿಮಗೆ ಫಂಟಾಸ್ಟಿಕ್ ಅವಕಾಶ ಸಿಗುತ್ತೆ. ಸಪೋರ್ಟ್ ರೆಸಿಸ್ಟೆನ್ಸ್ ಎರಡು ಕಾಣ್ತವೆ, ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡ್ಕೋಬಹುದು ಸ್ನೇಹಿತರೆ. I hope ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ತಡ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget it the like button. Thank you friends, thank you all.